ಕಾತಿ ಚಿತ್ತ ಇಟ್ಟ ಕೇಳಾರಿ.
ಹೌದು.
ಹೇಳುವೆ ಇನ್ನ ಮ್ಯಾಲಿ ದಿಗಸಂಗಿ ಊರಾಗ ಹೇಳುವೆ ಇನ್ನ ಮ್ಯಾಲಿ. ಕ್ವಾಟಿ ಗುಣದಾತಿ ಬೆರಕಿ ಬಾಳ ಇದ್ದಳೋ ಶೆಟ್ಟರ ಮನಿತನದಲ್ಲಿ. ಕ್ವಾಟಿ ಗುಣದ ಮುದುಕಿ ಕೆಟ್ಟ ಬಾಳ ಇದ್ದಳೋ ಶೆಟ್ಟರ ಮನಿತನದಲ್ಲಿ.
ಅತ್ತಿ ಸ್ವಸ್ಥರ ಕತಿ ಚಿತ್ತವಿಟ್ಟು ಕೇಳರಿ ಹೇಳುವ ಇನ್ನ ಮ್ಯಾಲಿ. ಆ ಇನ್ನ ಮ್ಯಾಲಿ. ಕಾಟಿ ಗುಣದ ಅತ್ತಿ ಕ್ಯಾಟ್ ಬಾಳ ಇದ್ದಳ ಶೆಟ್ಟರ್ ಮಣತನದಲ್ಲಿ. ಕ್ವಾಟಿ ಗುಣದ ಅತ್ತಿ ಕ್ಯಾಟ್ ಬಾಳ ಇದ್ದಳ ಶೆಟ್ಟರ್ ಮಣತನದಲ್ಲಿ.
ಏಳ ನಂಬರ ಭೂಮಿ 16 ಎತ್ತಿನ ಕಮತ ಕೊರತಿನ ಯಾದರ. ಜೋಳ ಗೋಧಿ ಕಡ್ಡಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಡ್ಡಿ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ
ಮನೆಯಲ್ಲಿ.
ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದಳು ಕೀಲಿ. ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದಳು
ಕೀಲಿ.
ಕಣ್ಣೀರ ಸುರಸುತ್ತ ಸ್ವಸ್ಥ್ಯಾರಂತಾರ ಮುದುಕಿದು ಎಂದ ಹೋಗ್ತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ಥ್ಯಾರಂತಾರ ಅತ್ತಿದು ಎಂದು ಹೋಗ್ತದ ಡೋಲಿ.
ಕೇಳಾರ್ ಏಳು ಏಳ ಮ್ಯಾಲೆ, ಆ ಏಳು ಏಳ ಮ್ಯಾಲೆ ಪಾಟಿ ಗುಣದ ಅತಿ ಕೆಟ್ಟ ಸತ್ತರ ಮರ್ತಾನದಲ್ಲೋ. ಪಾಟಿ ಗುಣದ ಅತಿ ಕೆಟ್ಟ
ಸತ್ಯರ ಮಂತಾನದ.
ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿತನ ಕೈಯಲ್ಲೇ. ಅಪ್ಪ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ
ಉಂಡ ಇರ್ತಳು ಕಾಲೇ.
ಅಪ್ಪ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡ್ತಿದ್ರ ಖಾಲಿ. ಏ ಅಫ್ಜಲ್ಪುರ ಬಾಜಾರ ಆಗುದು ಸೋಮವಾರ ಯಾವತ್ತ ನೇಮಿಲಿ,
ಯಾವತ್ತ ನೇಮಿಲು.
ಯಾವತ್ತ ಸಂತಿ ಮಾಡ್ಕೊಂಡು ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡುದಳ ಅವಸರಲಿ. ಸಂತ್ಯಾಗ ಹೋಗಿ ಬರುತ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡೆದ ಅವಸರಲಿ.
ಬಿಟ್ಟು ಕೇಳಾರ್ ಏಳು ಏಳ ಮ್ಯಾಲೆ, ಆ ಏಳು ಏಳ ಮ್ಯಾಲೆ ಪಾಟಿ ಗುಣದ ಅತಿ ಕೆಟ್ಟ ಯೋಗ ಸತ್ತರ ಮರ್ತಾನದಲ್ಲೋ. ಪಾಟಿ ಗುಣದ ಅತಿ ಕೆಟ್ಟ ಯೋಗ
ಸತ್ಯರ ಮಂತಾನದ.
ಅತ್ತಿ ಹೋದ ಮೇಲೆ ಶಿಸ್ತಾಗಿ ಮಾತಾಡ್ತಾರ ಕುಂತು ಬರ್ಸಲಿಯಲ್ಲ.
ಸೊಸೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ದೊಡ್ಡಕ್ಕೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬಂಕಿ ಹತ್ತಿ ಬಗಸುತ್ತಲಿ ಮೂರಾಗ ಬಂಕಿ ಹತ್ತಿ
ಬಗಸುತ್ತಲೇ.
ಕರಿಗಡ್ಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲ್ಲಿ. ಗಡಬ ಹೆರಿ ತುಪ್ಪ ಬೇಡಿ ಬಗಸಿವಾಂತಿ ಸುರುವೈತ ಬಾಯಿಯಲ್ಲಿ.
ಗುಣದ ಅತಿ ಕೆಟ್ಟವಳ ಶೆಟ್ಟರ್ ಮನೆತನದಲ್ಲೇ. ಕೋಟಿ ಗುಣದ ಅತಿ ಕೆಟ್ಟವಳ
ಶೆಟ್ಟರ ಮತನದ.
ಸಂಗವ ಸಣ್ಣಕ್ಕೆ ತಗದಾಳ ಹಂಚಿಕೆ ಎದ್ರ
ಬುದ್ಧಿ ಚಾರ.
ಸಂತ್ಯಾಗ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತಗಿರಿ ಕೋಲಿ ಕೀಲಿ. ಅಫ್ಜಲ್ಪುರ್ಕ ಹೋದ ಮುದುಕಿ ಚಂಜಿ ಕಡಿ ಬರ್ತಾದ ತಗಿರಿ
ಕೋಲಿ ಕೀಲಿ.
ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತಗದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ ಮತ್ತೆ ಹಾಕ್ಯಾರ
ಕೀಲಿ.
ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಒಲಿಯ ಮ್ಯಾಲಿ. ಬಾಗಿಲ ಹಾಕಿ ಲಾಳಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು
ಒಲಿಯ ಮ್ಯಾಲೆ. ಅತಿ ಸ್ವಸ್ಥರ ಕತಿ ಚಿತ್ತು ಕೇಳರಿ ಮ್ಯಾಲೆ. ಆ ಮ್ಯಾಲೆ. ಮಾತಿ ಗುಣದ ಅತಿ ಕೆಟ್ಟವಳ ಶೆಟ್ಟರ್
ಶೆಟ್ಟ್ಯಾರ ಮನಿತನಂತ ಮನಿತನದೊಳಗ 5 ಮಂದಿ ಗಂಡಸ್ ಮಕ್ಕಳಿದ್ರು.
ಹೌದಾ?
5 ಮಂದಿ ಗಂಡಸ್ ಮಕ್ಕಳದು ಒಮ್ಮೆ ಲಗ್ನ ಆಗಿತ್ತು.
ಹೌದಾ?
ಸ್ವಸ್ತಿಯರ್ ನಳ್ಳಿಕ್ ಒಮ್ಮೆ ಮನೆಗೆ ಬಂದಿದ್ರು.
ಹೌದಲ್ರಿಪ್ಪ.
ಮುದುಕಿ ಬಾಳ ಜಾಬದಿತ್ತು ಮನ್ಯಾಗ.
ಬಾಳ ಬೆರಕಿತ್ತು, ಹಂಡಿತ್ತು ಮುದುಕಿ.
ಹೆಂಗಿತ್ತು?
18.
18 ಇತ್ತು.
ಹೌದು.
ಕುರ್ಸಾಲ್ಗಿತ್ತಿತ್ತು ಮುದುಕಿ.
ಹೌದು ಹೌದು.
ಆ ಸ್ವಸ್ಥರಿಗೆ ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು.
ಏನು ಮಾಡಿದ್ರು ಬೈತಿತ್ತು.
ಒಟ್ಟು ಬೈತಿತ್ತು.
ಹೌದಲ್ರಿಪ್ಪ.
ಬೈತಿತ್ತು.
ಹೌದು.
ಲಗ್ನ ಆಗಿ 3 ತಿಂಗಳಾಗಿತ್ತು.
ಆಗಿತ್ತಲ್ರಿಪ್ಪ.
ಅಲ್ಲಿ ಚಂದ ಹಣಮನ ಕೈ ಕೊಡು. ಲಗ್ನ ಆಗಿ 3 ತಿಂಗಳಾಗಿತ್ತು. ಚಾಲು ಮಾಡು.
ಹಾ.
ಲಗ್ನ ಆಗಿ 3 ತಿಂಗಳಾಗಿತ್ತು.
ಹೌದು.
ದೊಡ್ಡಕ್ಕಿ ಮತ್ತು ನಡಬರ್ಕಿನಕ್ಕಿ ಇಬ್ರು ಹೊಟ್ಲಿದ್ರು ಮೂರಾಗ.
ಮೂರಾಗ್ರಿಪ್ಪ.
ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು, ಈಗಿನವ್ರು ಏನು ಬಗಸ್ತಾರ ಹನುಮಣ್ಣ?
ವಡಪಾವ, ಪಾನಿಪುರಿ,
ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ, ಗೋಬಿ ಮಂಚೂರಿ, ನಾನಾ ತರ ಬಗಸ್ತಾರಿಪ್ಪ.
ಹಾ ಹಾ.
ಹೇಳಿದ್ರೆ ಚಂತನ ಮುಗಿಯಲ್ಲ, ಅಟ್ಟು ಬಗಸ್ತಾರ ಅವ್ರು.
ಹೌದು ಹೌದು.
ಇಂಥವೆಲ್ಲ ತಿತ್ತಾರ ಅವರು ಕೆಮ್ತಾರ, ಮುಂದ್ ಹುಟ್ಟ ಮಕ್ಕಳು ಕೆಮ್ತಾವ.
ಖರೆ ಈಗಿನ ಕತಿ ಅಲ್ಲ ಇದು.
ಹೌದು.
ಮೊದಲಿನ ಕತಿ ಅದ.
ಹೆಂಗ್ರಿ?
ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು.
ಹೌದು.
ಅತ್ತಿದ್ದ ಕೇಳ್ತಾಳ ಒಂದ್ ದಿವಸ.
ಏನತ್ರಿ?
ಏ ನಾನು ಅಫ್ಜಲ್ಪುರ ಸಂತಿಗೆ ಹೊಂಟೀನಿ.
ಹೊಂಟೇನಿ.
ಇಲ್ಲಿಂದ 20 ಕಿಲೋಮೀಟರ್ ಅದ, ಟಮ್ ಟಮಿಗೆ ಹೋಗಿ ಬರ್ಬೇಕಾದ್ರೆ ದೂರ ಆತದ.
ಲೇಟ್ ಆಗ್ತದ.
ನಾ ಹೋಗಿ ದೌಡ್ ಬರ್ತೀನಿ.
ಹೌದು.
ಮನ್ಯಾಗ ಕೂತ ಆ ಕತಿ ಈ ಕತಿ ಬಿಚ್ಚಲ್ಕ್ ಹೋಗ್ಬ್ಯಾಡ್ರಿ.
ಪುರಾಣ ಬಿಚ್ಚ ಬ್ಯಾಡ್ರಿ.
ಪುರಾಣ ಬಿಚ್ಚಬ್ಯಾಡ್ರಿ.
ಹೌದು.
ಏನಾರ ಮನ್ಯಾಗ ಹಸನ್ ಮಾಡ್ಕೋತ ಇರ್ರಿ.
ಹೌದು.
ನಾ ಸಂತಿ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಅತ್ತಿ ಹೋದ್ಳು.
ಹೋದಳು.
ಖರೆ ಇವ್ರಿಗೆ ಬಂಕಿ ಒಂದು ಚಾಲು ಆಗಿವಲ್ಲ.
ಹೌದು ಹೌದು.
ಸಣ್ಣಕ್ಕಿಗೆ ಚಿಂತೆ ಆಯ್ತು.
ಏನಂದ್ರಿ?
ಯಾಕ?
ಓ.
ನೀವರೇ ಕರಿಗಡಬ ಹೆರಿತುಪ್ಪ ಬಗ್ಸಿರಿ.
ಬಗ್ಸಿರಿ.
ನೀವು ಬಗ್ಸಿದ ಊಟ ಮಾಡ್ಲಿಲ್ಲ ಅಂದ್ರೆ ನಾಳೆಗೆ ಹುಟ್ಟ ಮಕ್ಕಳು ಕಿವಿ ಸೋರ್ತಾವ.
ಏನ್ರ ಕೊರತಿ ಬರ್ತಾವ.
ಮಕ್ಕಳಿಗೆ ಏನಾರ ಕೊರತೆ ಆತದ.
ಹೌದು.
ಮಕ್ಕಳಿಗೆ ಕೊರತೆ ಆಗಬಾರ್ದು.
ಹೌದು.
ನಿಮಗ ನಾ ಕರಿಗಡಬ ಹೆರಿತುಪ್ಪ ತಿನ್ನಿಸ್ತೀನಿ ಅಂದ್ರು ಸಣ್ಣಕ್ಕಿ.
ಹೌದು ಹೌದು.
ಸ್ವಲ್ಪ ಜಾಬದಿದ್ರು, ಹಂಡಿದ್ರು ಈಕಿನ್ನು.
ಬೆರಕಿದ್ದು.
ಬೆರಕಿದ್ರು.
ಹೌದು.
ಅವಾಗ 4 ಮಂದಿ ಹತ್ತಾರ ಅವ್ರು.
ಏನತ್ರಿ?
ಹೆಂಗ ತಿನ್ನಿಸ್ತಿ?
ಹಾ.
ಅತ್ತಿ ಮನೆ ಸ್ವಸ್ಥರದೇವು ನಾವು.
ಹೌದು.
ಒಂದು ತುಂಬಿದ ಚರಿಗೆ ಇಚ್ಚಿ ಕಡದ ಅಚ್ಚಿ ಕಡೆ ಎತ್ತಿಡ್ಬೇಕಾದ್ರೆ ಅತ್ತಿ ಪರ್ಮಿಷನ್ ಬೇಕು.
ಹೌದು ಹೌದು.
ಕೋಲಿ ಒಳಗ್ ಹೋಗಿ ಬ್ಯಾಳಿ ಬೆಲ್ಲ ತುಪ್ಪ ತಗೋಬೇಕಾದ್ರ ಅಷ್ಟೊಂದು ಧೈರ್ಯ ನಮ್ಗೆ ಯಾರಿಗಿಲ್ಲವಾ ಅಂತೇಳಿ ಇವ್ರು ದೂರ ಸರ್ದ್ರ, ಹಿಂದಕ್ಕೆ ಸರ್ದ್ರ ಇವ್ರು.
ಹಾ. 4 ಮಂದಿ.
4 ಮಂದಿ.
ಹೌದು.
ಕರೆ ಕೋಲಿ ಚಾವಿ ಮುದುಕಿ ಬಲ್ಯಾಕದ.
ಹೌದು.
ಕೋಲಿ ಚಾವಿ ಹಾಕೊಂಡು ಮುದುಕಿ ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಹೌದು. ಹಾ.
ಹಾ.
ಟೊಂಕನ್ಯಾಗ.
ಮುದುಕಿ ಟಂಕನಾಗ ಹೊಡ್ದಾರೈತೇನ್ರಿಪ್ಪ?
ಏ ಹುಡ್ದಾರಲ್ಲ, ಬೆಳ್ಳಿ ಡಾವ ಅಂತೇಳಿ ಇರ್ತಿದ್ದ.
ಹಾ ಹಾ, ಮೊದಲು
ಅವಾಗ
ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯದ. ಚಾವಿ ತೆಗೆದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ತುಪ್ಪ ಕಾಸದ್ ಹೆಂಗ, ಊಟ ಮಾಡೋದ್ ಹೆಂಗ ಅಂದ ಕೂಡಲೇ ಸಣ್ಣ ಕೇಳ್ತಾಳ, ಯಾಕ ಅದ್ರ ಬಗ್ಗೆ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡ್ ಬರ್ರಿ, ನಾ ಚಾವಿ ತೆಗಿತೀನಿ ಅಂದಳಿಕ್ಕಿ ಸಣ್ಣಕ್ಕಿ.
ಹೌದು. ಏನತ್ರಿ? ಹೌದು. ಸಣ್ಣಕ್ಕಿ. ಹೌದು.
ಡಬಣ ತಂದಕ್ಕಿ ಕೈಯಾಗ ಕೊಟ್ರು, ಹಿಂಗ ಹಿಂಗ ಹಾಕಿ ಅಳಗ್ಯಾಡಿಸಿ ಅಳಗ್ಯಾಡಿಸಿ ಚಾವಿ ತೆಗದಳಿಕ್ಕಿ
ಅಲ್ಲಾಡ್ಸ್ ಅಲ್ಲಾಡ್ಸ್ ಮಾಡಿ ತೆಗೆದಳು.
ತೆಗದಳು.
ಹೌದು.
ಬ್ಯಾಳಿ ಬೆಲ್ಲ ಎಲ್ಲ ತಗೊಂಡು ಹಂಗೆ ಮತ್ತೆ ಕೀಲಿ ಹಾಕಿದ್ರು. ಯಾಕಂತ ಕೇಳಿದ್ರೆ ಅತ್ತಿಗೆ ಗೊತ್ತಲ್ಲಾರ್ದೆ ಕಳತಲ್ಲೇ ಊಟ ಮಾಡ್ಬೇಕಾಗ್ಯದ.
ಹೌದು, ಗೊತ್ತಿಲ್ಲ ಊಟ ಮಾಡ್ಬೇಕಾಗ್ಯದ.
ಬೆಕ್ಕಿರ್ಲಾರ್ದಾಗ ಇಲಿ ಲಾಗಟ್ ಹೊಡೆದಂಗ ಮಾಡ್ಬೇಕಾಗ್ಯದ.
ಹೌದು.
ಕರೆ ಇವರೆಲ್ಲ ಗೊತ್ತಿರ್ಲಾರ್ದಂಗ ಊಟ ಮಾಡ್ಬೇಕಂತೇಳಿ ವಿಚಾರ ಮಾಡ್ಯಾರ.
ಹೌದು.
ಕರೆ ಇವ್ರು ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ಸಂತಿ ಮುಗಿಸ್ಕೊಂಡು ಹ್ಯಾಂಗ ಮನಿಗೆ ಬಂದು ಮನಿ ಬಾಕಲಿ ಹ್ಯಾಂಗ ಬಡಿತದ ಅನ್ನೋದು ಮುಂದೆ ಬರ್ತದ.
ಮುಂದೆ ಬರ್ತದ.
ಹಾಡು ಹೇಳ್ರಿಪ್ಪ.
ಕಡಬ ಕರದು ದುರ್ಡಿ
ತುಂಬಿ ಅನ್ನ ಸರ ಮಾಡ್ಯಾರ ಸರಲೆ.
ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಊಟಕ್ಕೆ ಕುಂತಾರ ಅಕ್ಕ ತಂಗಿಯರು ಅಲ್ಲಿ, 5 ಮಂದಿ ನೆಗೆಣಿ ಮಕ್ಕಳು ಅಲ್ಲಿ. ಏ ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಸಂತಿ ಮುಗಸಿ ಅತ್ತಿ ನಿಂತ ವದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಗುಣದ ಅತಿ ಕೆಟ್ಟವಳ ಯೋಧಳು ಸಟ್ಟರ ಮಧ್ಯಾಹ್ನದಲ್ಲಿ. ಪಾಟಿ ಗುಣದ ಅತಿ ಕೆಟ್ಟವಳ ಯೋಧ ಸಟ್ಟರ ಮಧ್ಯಾಹ್ನದಲ್ಲಿ.
ಮಾಡ್ಯಾರ. ಕಡೈದನ ಕಡಬ ಗಂಗಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಳ್ಳಿಕತ್ತು.
ಧಪ್ ಧಪ್ ಅಂತ ಹೇಳಿ.
ಹೌದು.
ಮುದುಕಿ ಬಾಕಲ ಬಳ್ಳಿಕತ್ತು, ಇವ್ರು ಸತ್ತನ ಅಂದ್ರು
ಹೌದು.
ಸ್ವಸ್ತ್ಯಾರು.
ಸ್ವಸ್ಥ್ಯಾರು.
ಹೌದು.
ಕರೆ ಬೆಕ್ಕು ಹೊರಗೋಗಿತ್ತು, ಇಲಿಗಳು ಲಾಗಡ್ ಚಂದ ನಡೆದಿತ್ತು.
ಮತ್
ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ಬಂದು ಬಾಕಲು ಬಳ್ಳಿಕತ್ತಲ್ಲ, ಹೆಂಗ್ ಮಾಡೋದಂತೇಳಿ 4 ಮಂದಿ ನಡಗಲ್ಕತ್ರು. ಸಣ್ಣಕ್ಕಿ ನಡಗಲಿಲ್ಲ, ಧೈರ್ಯ ಬಾಳಿತ್ತು.
ಧೈರ್ಯ ಬಾಳಿತ್ರ ಪಕ್ಕಿಗೆ. ಹೌದು.
ಅಕ್ಕದೇರಿಗೆ ಹೇಳ್ತಾಳ, ಏ ಅಕ್ಕ, ನಡಗಲಕ್ ಹೋಗಬೇಡ್ರಿ, ಮಾಡಿದ ಅಡಿಗೆ ಒಯ್ದು ಮನಿ ಮಾಡಿದ ಅಡಿಗೆ ಒಯ್ದು ಚೀಲದ ಸಂಧ್ಯಾಗಿಟ್ಟು ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಅದ್ರ ಮ್ಯಾಗ 4 ಕೌದಿ ಹಚ್ಚರ ಅಂದಳಿಕಿ.
ಏನಂತ? ಓ ಹೋ ಹೋ. ಹಾ, ಅವಾಗಿನ ತುಪ್ಪ ಒರಿಜಿನಲ್ ಇತ್ರಪ್ಪ.
ಅವಾಗಿನ ತುಪ್ಪ ಹಂಗ ನಾರ್ತಿತ್ತು, ಈಗಿನ ತುಪ್ಪ ಮೂಗನ್ಯಾಗ ಹಾಕೊಂಡ್ರು ವಾಸ ಬರಲ್ಲಾಗ್ಯದ.
ಇವಾಗಿನ ತುಪ್ಪ ಹೆಂಗದ್ರಿ?
ಡೂಪ್ಲಿಕೇಟ್ ಐತಿ.
ಹೆಂಗದ ನನಗ ಗೊತ್ತಿಲ್ಲ.
ಹಾ.
ಅವಾಗಿನ ತುಪ್ಪ ಈ ಮನ್ಯಾಗ ಕಾಸಿದ್ರ ಮತ್ತೊಂದು ಮನೆಗೆ ವಾಸ ಹೋತಿತ್ತು.
ಹೌದ್ ಹೌದು.
ಆ ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ. ಅದ್ರ ಮ್ಯಾಗ ನಾಲ್ಕು ಕೌದಿ ಹಚ್ಚಿರಿ. ಆ ಮುದುಕಿಗೆ ಹೋಗಿ ನಾ ಒಳಗ ಕರ್ಕೊಂಡು ಬರ್ತೀನಿ ಅಂದ್ರೆ ಹಗುರಾಗಿ ಸಣ್ಣಾಕಿ ಸಂಗವ ಮಾಡಿದ ಅಡಿಗೆ ಚೀಲದ ಸಂಧ್ಯಾಗ ಇಟ್ಟಾರ.
ಹೇಳ್ದಲ್ರಿಪ್ಪ. ಹೌದು.
ಮ್ಯಾಗ ಕೌದಿ ಹಚ್ಚಾರ.
ಹಾ.
ಬಾಕಲು ಸಣ್ಣಕ್ಕಿ ಬಾಕಲು ಬಂದು ತರ್ದ ತರ್ದ ತೆಗದಾಳ.
ಹಾ ಹಾ.
ಮುದುಕಿ ಬಂದು ಒಳಗ ಕಾಲಿಟ್ಟು ಹೆಂಗ ವಾಸ ನೋಡ್ತದ ಅನ್ನೋದು ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಡಗುತ್ತಲೇ. ಮಾಡಿದ ಅಡ್ಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಕಾಸಿದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಏಲಾಗ ಬೇಗದಿಂದ ಬಾಗಿಲ ತೆಗದಾಳ, ಬಂದಾಳ ಮನೆಯಲ್ಲಿ. ಅತ್ತಿ ಬಂದಾಳ ಮನೆಯಲ್ಲಿ. ಏ ನಾಯಿ, ಏ ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಸ್ವಸ್ಥೇರ್ಯ.
ನಾಯಿ ಮೂಗಿನ ಅತ್ತಿ ನಾತ್ ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ.
ಹೇಳುವೆ ಎನ್ನ ಮ್ಯಾಲೆ ಕಾಟಿ ಗುಣದ ಅತಿ ಕೆಟ್ಟ ಬಳ ಯೋಧ ಶೆಟ್ಟರ್ ಮತ್ತನದಲ್ಲೋ. ಕಾಟಿ ಗುಣದ ಅತಿ ಕೆಟ್ಟ ಬಳ ಯೋಧ ಶೆಟ್ಟರ್ ಮತ್ತನದ.
ಮುದುಕಿ ಒಳಗೆ ಬಂದು ಮುಸ್ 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 ಮಾಡಕತ್ತು.
ಹೌದು.
ಯಾರ ಜಾಸ್ತಿ ಏಪಿ ಜಾಸ್ತಿ ನಗಬೇಡ, ನನಗೆ ಹಾರ್ತ ಮಾತಾಡ್ತ.
ಹಾ.
ಮುದುಕಿ ಒಳಗೆ ಬಂದು ಮುಸ್ ಮುಸ್ ವಾಸ ನೋಡ್ಲಕತ್ತು.
ಹೌದು.
ಮುದುಕಿ ಕೇಳ್ತ ಸ್ವಸ್ಥರಿಗೆ.
ಏನತ್ರಿ?
ಯಾಕ ಮನ್ಯಾಗ ಎಣ್ಣೆ ಕಮರ್ ಹೊಂಟದಲ್ಲ?
ಹೌದಾ?
ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಒಳಗಲ್ಲ ಕಚ್ಚಲಿಕ್ಕೆ ಬಂದಿರೇನ ಅಂತೇಳಿ ಮುದುಕಿ ಸ್ವಸ್ಥರಿಗೆ ಬೈಲಿಕತ್ತು.
ಹೌದು.
ಏನೇನ ಮಾಡ್ಕೊಂತಿರ್ಲಕತ್ತೀರಿ ಆಗದೇಕ್ರಿ?
ಹಾ.
ಬೈಲಿಕ್ಕ ಸ್ವಸ್ಥರಿಗೆ ಅತ್ತಿ.
ಅತ್ತಿ ಬೈಲಿಕತ್ತಳು.
ಹಾ.
ಅವಾಗ ಸಸಿ ಹೇಳ್ತಾಳ, ಏ ಅತ್ತಿ, ಆ ಏನೂ ಗೊತ್ತಿರ್ಲಾರ್ದೆ ಸುಮ್ ಸುಮ್ಮಕ್ ಬೈಲಿಕ್ ಹೋಗ್ಬೇಡವ.
ಓ. ಹೌದವಾ?
ಯಾಕೆ ಎಣ್ಣೆ ಕಮರ್ ಹೊಂಟದ ಅಂತ ಕೇಳಿದ್ರ?
ಯಾಕ್ರಿ?
ಇವತ್ತ ನೆರಮನಿಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದಳ ಆಕಿ.
ಹೌದು.
ಒಲಿ ಮ್ಯಾಗ ನೆಲುವದ.
ಹೌದು.
ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿಟ್ಟು ನೀನೇ ಹೋಗಿದ ಅತ್ತಿ.
ಹೋಗಿದಿ.
ಆ ಎಣ್ಣೆ ಕುಳ್ಳಿಗೆ ಹೋಗಿ ಬೆಕ್ಕ ದಕ್ಕಿ ಹೊಡೆದದ, ಎಣ್ಣೆ ಕುಳ್ಳಿಗೆ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮರ್ ಹೊಂಟದ ಯವ್ವ.
ಹ್ಞೂನವ.
ನಾವು ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ.
ಹ್ಞೂನವ.
ನಾವು ಮಂದಿ ಹಂಗ ಸ್ವಚ್ಛರ ಅಲ್ಲೇವ?
ಅಲ್ಲೇವ.
ನಾವು ಬಂಗಾರ ಗುಣದವ್ರ ಯವ್ವ.
ಹ್ಞೂನವ.
ನಮ್ಮ ಗುಣ ನಮ್ಮ ಮುಖಾರೆ ನೋಡ ಅತ್ತಿ, ನಾ ಹೆಂಗ್ ಕಾಣಿಸ್ಲಕತ್ತೀವತ್ತ ಅಂದಳು.
ಹೌದು.
ಹಾಂಗ್ಯವ ಹಿಂಗ್ಯವ ಅನ್ನೋದಾಗ ಮುದುಕಿ ಸಮಾಧಾನ ಆಯ್ತು.
ಆಯ್ತ್ರಿ.
ಮುದುಕಿ ಹೊಸ್ತಲಿಗೆ ತಲೆ ಕೊಟ್ಟು ಮಲ್ಕೊಂಡದ.
ಹೌದು.
ಮಲ್ಕೊಂಡ ಬಳಕ ಮತ್ತೆ ಇವ್ರು ಏನು ವಿಚಾರ ಮಾಡ್ತಾರ ಅನ್ನೋದು ಮುಂದೆ ಬರ್ತದ.
ಹಾ.
ಹಾಡ್ ಹೇಳ್ರಿಪ್ಪ,
ಹೌದು.
ಹಾಟನ ಬೆಕ್ಕೆಂದು ಕಾಟಬಾಲತ್ತಿ ನಾಯಕ ಸುಳ್ಳ ಹೇಳೆ. ನೆಲವಿಗೆ ಹರಿ ಎಣ್ಣೆ ಕೊಳ್ಳಿ ಕೆಡವ್ಯಾದ ಹೋಗಿ ಬಿತ್ತವ
ಒಲಿಯ ಮ್ಯಾಲೆ.
ನೆಲವಿಗೆ ಹರಿ ಎಣ್ಣೆ ಕೊಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ಆ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ. ಆಹಾ ಕೊಟ್ಟು ಹೊಸ್ತಿಲಿಗೆ
ತ್ಯಾಲಿ.
ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲಿ.
ಸತ್ಯರು.
ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ
ಚಿಂತೆಯಲಿ. ಹೇಳುವೆ ಇನ್ನ ಮ್ಯಾಲೆ, ಆ ಹೇಳುವೆ ಇನ್ನ ಮ್ಯಾಲೆ. ಅತಿ ಗುಣದ ಅತಿ ಕೆಟ್ಟ ಬಾಳ ಎದ್ದಳು ಶಂಕರ ಮರ್ತನದಲ್ಲೋ. ಅತಿ ಗುಣದ ಅತಿ ಕೆಟ್ಟ ಬಾಳ ಎದ್ದಳು ಶಂಕರ ಮರ್ತನದಲ್ಲೇ.
ಮಕ್ಕೋತು ಮಕ್ಕೊಂಡ ಕೂಡಲೇ ಸಣ್ಣಕ್ಕಿಗೆ ತಳಮಳ ಆಗಲಕತ್ತು.
ಏನ್ರಿ?
ಕಡುಬು ಮಾಡೀವಿ.
ಹೌದು.
10 ನಿಮಿಷದ ಕೆಲಸ ಅಷ್ಟೇ ಉಳ್ದಾದ.
ಉಳ್ದದ.
ಅತ್ತಿ ಮಕ್ಕೊಂಡಾಳ.
ಹೌದು.
ನಾವು ಕಡುಬು ಹೆಂಗಾರೆ ಮಾಡಿ ತಿನ್ಬೇಕಂತೇಳಿ 4 ಮಂದಿ ಅಕ್ಕದೇರಿಗೆ ಹೇಳ್ತಾಳ.
ಹೌದು, ಏನಂತ್ರಿ?
ಯಾಕ ಮನ್ಯಾಂದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡ್ ನಡ್ರಿ.
ಓ. ನಡ್ರಿ.
ನಾ 5 ಗಂಗಳ 2 ಚರಿಗೆ ಸಂಗವ ಸಣ್ಣಕ್ಕೆ ತರ್ತೀನಂದಳು.
ಹೌದು ಹೌದು.
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ಒಯ್ದು ಇಟ್ಟಾರ.
ಇಟ್ಟಾರ.
5 ಗಂಗಳ 2 ಚರಿಗೆ ಸಂಗವ ತಗೊಂಡು ಹೋಗುವಂತ ಸಮಯದೊಳಗ ಮುದುಕಿಗೆ ಹ್ಯಾಂಗ ಎತ್ತರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಮುಂದೆ ಬರ್ತದ.
ಹಾಡ್ ಹೇಳ್ರಿಪ್ಪ.
ಸಣ್ಣ ಸೊಸೆ ಸಂಗವ್ವ
ಕಣ್ಣ ಸ್ವಾಮಿ ಮಾಡಿ
ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಏ ಗಂಗಳ ಚರಿಗೆ ಹೊತ್ತಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕೆ ತನ್ನ ತಲೆಯ
ಮ್ಯಾಲೆ.
ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲೆ. ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರ್ಗಿ ಬಿದ್ದು ಅಕ್ಕಿ ಮ್ಯಾಲೆ.
ಆ ಏಳುವೆಯನ್ನ ಮ್ಯಾಲೆ ಹೊಟ್ಟಿ ಗುಣದ ಅತಿ ಕೆಟ್ಟ ಬಾಳ ಎದ್ದಳು ಶೆಟ್ಟರ ಮನೆತನದಲ್ಲಿ. ಹೊಟ್ಟಿ ಗುಣದ ಅತಿ ಕೆಟ್ಟ ಬಾಳ.
ಹೇಳಿದ್ರ ಅತ್ತಿ ಮಾತು ಅತ್ತಿ ಮಕ್ಕಳು ಕೇಳ್ತಿದ್ರು.
ಯಾಕ್ರಿ? ಹೌದು.
ಅವ್ರ ಗಂಡದೇರು ಕೇಳ್ತಿದ್ರು, ಎಲ್ಲಿ ನಮ್ಮ ಅತ್ತಿ ನಮ್ಮ ಗಂಡದೇರ ಕೈಲಿ ನಮಗೆ ಹೊಡಸ್ತಾಳ ಬಾ ಅಂತೇಳಿ ಅವ್ರು ಹಿಂದೆ ನಡಗಲ್ಕತ್ತರು. ಕರೆ ಸಣ್ಣಕ್ಕಿ ನಡಗಲಿಲ್ಲ.
ಏ ಬೆರಕಿ ಬಾಳ ಐತ್ರಿ.
ಬೆರಕಿ ಬಾಳ ಇತ್ತು.
ಧೈರ್ಯ ಬಾಳ ಇತ್ತು.
ನಮ್ಮ ಕಳತನ ಹಂಗ ಸಿಕ್ತು ಹಿಂಗ ಸಿಕ್ತು.
ಹೌದು.
ನಮ್ಮ ಗಂಡದೇರು ಹಂಗ ಹೊಡಿತಾರ ಹಿಂಗ ಹೊಡಿತಾರ.
ಹೌದು.
ನಾ ಮಾತ್ರ ಕಡುಬು ತಿಂದೆ ಹೊಡಸ್ಕೋಬೇಕಂದಳಿ ಈಕಿ.
ಹೌದು, ಗಟ್ಟುಮುಟ್ಟಾಗಿ.
ಗಟ್ಟುಮುಟ್ಟಾಗಿ.
ಹೌದು.
ಕಡುಬು ತಿಂದು ಹೊಡಸ್ಕೋಬೇಕಂತೇಳಿ ಆ ಕಡೆ ಈ ಕಡೆ ನೋಡಿದ್ಳು. ಕೊಟ್ಟಿಗೆ ಒಳಗೊಂದು ಕ್ವಾಣ ಕಟ್ಟಿದ್ರು ಮೂಲ್ಯಾಗ.
ಮೂಲ್ಯಾಗ. ಹೌದು.
ಆ ಕ್ವಾಣಿನ ಮ್ಯಾಗ ಸೊಸಿ ಓಡಿ ಹೋಗಿ ಹಾರಿ ಕೂತು ದೇವ್ರು ಬಂದಾರಂಗ ನಾಟಕ ಮಾಡ್ಲಕತ್ತಳು ಸೊಸಿ.
ಹೆಂಗ್ರಿಪ್ಪ?
ನಮ್ಮ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ದಾಡಿ ಕೈತಾರ, ಜಡಿ ಕೈತಾರ.
ಹೌದು.
ಇವ್ರ ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗ ಮಾಡಂಗಿಲ್ಲ.
ಇವ್ರು ಹ್ಯಾಂಗ ಮಾಡ್ತಾರ ಹೆಣ್ಮಕ್ಳು?
ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರ್ಬ ಬಿಚ್ಚಿ ಹೊಡೆದ್ರಂದ್ರೆ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಹೌದು.
ಕೈ ಹಿಂಗ ಮಾಡಿ
ಯವ್ವ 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 ಯವ್ವ.
ಅಲೇ ಮಗನ, ಮಾಡ ಮಗಲು ಮಾಡ ಮಗಲು ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಯವ್ವ. ಮತ್ತೇನ್ ಮಾಡ್ಬೇಕ ತಾಯಿ? ಯವ್ವ ಯವ್ವ.
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹುಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತಿನು.
ಯಾಕ ನನ್ನವ್ವ?
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗ್ ಮಾಡಿದೆ ಅಂದ್ರೆ ಮೊಳಗಾಲೇ ಮೊಳಗಾಲು.
ಸದಾ ನಂದಿ ಉದ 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 ಉದ.
ಬಂಡ್ರ ಆತು ಹುಸ್ನೆ ಹಾಕಿ.
ಬಂಡ್ರ ಹೋಗೋ ದೇವ್ರಲ್ಲ ಮಗನ ಇದು.
ಇಟ್ಟು ಹೇಳದ ಕೂಡಲೇ ಹಿಂಗ್ ಹಡಕ್ ಹೋಗಿರ್ತಾರ ಅವ್ರು. ಆಯ್ತು.
ಹೌದು.
ಇದು ಕರ್ಕೆರೆ ದೇವ್ರ.
ಹೌದಾ?
ಇಲ್ಲಿ ಬಂದು ಸುಮ್ ಸುಮ್ಕ್ ದೇವ್ರ.
ಇದು ಹೆಂಗ್ರಿ?
ಇದು ಎಲ್ಲಿ ತಾನೇ ಇರ್ತದ?
ಹೌದು.
ಊಟ ಮಾಡತಾನ ಇರ್ತದ.
ಹೌದು.
ಊಟ ಮಾಡದ ಮ್ಯಾಗ ಮುದುಕಿ ಗಂಜಿಸಿ ಹೆಂಗ್ ಹೋತದ ದೇವ್ರ ಅನ್ನೋದು ಮುಂದೆ ಬರ್ತದ.
ಹೌದು.
ಹಾಡು ಹೇಳ್ರಿಪ್ಪ.
ಗಾಬರಿಯಾಗಿ ಸಂಘ ಕೊಟ್ಟಿಗೆ ಒಳಗಿನ ಕೋಣ ನೋಡ್ಯಾಳ ಕಣ್ಣೀಲೆ. ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ ಮ್ಯಾಲೆ. ತಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಕ್ವಾಣಿನ
ಮ್ಯಾಲೆ.
ಏ ಚಟ್ಟನೆ ಚಿರಿದ್ರ, ಚಟ್ಟನೆ ಚಿರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಸೀರ್ಯಾಗ ಕುಂತಲ್ಲಿ. ಆಹಾ ಸೀರ್ಯಾಗ ಕುಂತಲ್ಲಿ. ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದಿ ಹೇಳ ನಿನ್ನ
ಬಾಯಿಯಲ್ಲಿ. ಅತ್ತಿ ಸೊಸೆರ ಕಥೆ ಚಿತ್ತಿಟ್ಟು ಕೇಳರಿ. ಏಳುವೆಯನ್ನ ಮ್ಯಾಲೆ, ಆ ಏಳುವೆಯನ್ನ ಮ್ಯಾಲೆ.
ಕ್ವಾಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳು ಸತ್ಯತನದಲ್ಲಿ. ಕ್ವಾಟಿ ಗುಣದ ಅತ್ತಿ ಕೆಟ್ಟ ಬಾಳ ಇದ್ದಳು ಸತ್ಯತನದಲ್ಲಿ.
ಸೊಸಿ ಅವತಾರ ನೋಡಿ ಮುದುಕಿ ತಣ್ಣಗಾಯ್ತು.
ತಣ್ಣಗಾಯ್ತ್ರಿಪ್ಪ.
ಆ ನಮ್ಮನ ಅವತಾರ ಆಕಿ ತೊಟ್ಟಳು.
ಹೌದು.
ತೊಟ್ಟಳು. ಆ ಮುದುಕಿ ಕೇಳ್ತದ.
ಏನತ್ರಿ?
ಯವ್ವ ಯಾರ
ಮ್ಯಾಲಿ.
ಏ ನಾಗೂರ, ಏ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ
ರೂಪದಲ್ಲಿ.
ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ
ಪದ್ಯ ರೂಪದಲ್ಲಿ.